ಪ್ರತಿ ವರ್ಷ ದಸರಾ ಹಬ್ಬದಲ್ಲಿ ಆಯುಧ ಪೂಜೆಯ ದಿನ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ದೇವರಗುಡ್ಡದ ಶ್ರೀ ಮಾಲತೇಶ ದೇವಸ್ಥಾನದಲ್ಲಿ ಕಾರ್ಣಿಕೋತ್ಸವ ಇರುತ್ತದೆ. ಈ ವರ್ಷದ ಕಾರ್ಣಿಕ
ನಾಡಿನ ಬಂಗಾರದ ಗಿಂಡಿಲೇ ನಾಡು ಸಿರಿಯಾಯಿತಲೇ ಪರಾಕ್.
ಎಂದು ದೇವರಗುಡ್ಡ ಮಾಲತೇಶ ದೇವಸ್ಥಾನದಲ್ಲಿ ಶ್ರೀ ಗೊರವಪ್ಪಜ್ಜ ಭವಿಷ್ಯ ನುಡಿದಿದ್ದಾರೆ. ಮೈಲಾರಲಿಂಗೇಶ್ವರನೇ ಗೊರವಪ್ಪಜ್ಜನ ಮೂಲಕ ಈ ಭವಿಷ್ಯವನ್ನು ನುಡಿಸುತ್ತಾನೆ ಎಂದು ಭಕ್ತರು ನಂಬುತ್ತಾರೆ. ಈ ಬಾರಿಯ ಕಾರ್ಣಿಕದ ಅರ್ಥವೇನೆಂದರೆ ಮಳೆ ಉತ್ತಮವಾಗಿರುತ್ತದೆ, ಬೆಳೆಯು ಉತ್ತಮವಾಗಿರುತ್ತದೆ, ಯಾವುದೇ ಕೆಡಕು ಇಲ್ಲ.
ಬೇರೆ ದೇಶಗಳನ್ನು ಅವಲಂಬಿಸುವುದು ಬೇಡ. ಜನರಿಗೆ.
ಅವರ ಶ್ರಮಕ್ಕೆ ತಕ್ಕಷ್ಟು ಪ್ರತಿಫಲ ಸಿಗುತ್ತದೆ.